ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
19 ವರ್ಷದ ಯುವಕನ ಹಿಂದೆ ಬಿದ್ದಿದ್ದ 38ರ ಆಂಟಿ. ಈಕೆಯ ಆಟಕ್ಕೆ ಬೇಸತ್ತು ಯುವಕ ಸಾವಿಗೆ ಶರಣು. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾಚಳ್ಳಿ ಗ್ರಾಮದ ಬಳಿ ಮರವೊಂದರಲ್ಲಿ ಯುವಕನ ಶವವೊಂದು ಮಂಗಳವಾರ ಪತ್ತೆಯಾಗಿತ್ತು. ಮೃತಪಟ್ಟ ಯುವಕನನ್ನು ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಮೂಡಜಿಂತಲಹಳ್ಳಿ ಗ್ರಾಮದ 19 ವರ್ಷದ ನಿಖಿಲ್ ಕುಮಾರ್ ಬಿನ್ ನಾರಾಯಣಸ್ವಾಮಿ ಎಂದು ಗುರುತಿಸಲಾಗಿದೆ. ಮಂಗಳವಾರ ಬೆಳಗಿನ ಜಾವ ಚಿಂತಾಮಣಿ ತಾಲೂಕಿನ ಕೋಲಾರ ರಸ್ತೆಯಲ್ಲಿರುವ ಕಾಚಳ್ಳಿ ಸಮೀಪದ ಮರವೊಂದರಲ್ಲಿ ಶವ ಕಂಡುಬಂದಿದ್ದು, ಕೂಡಲೇ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ಮುಟ್ಟಿಸಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದಾಗ ಮೂಡಜಿಂತಲಹಳ್ಳಿ ಗ್ರಾಮದ ನಿಖಿಲ್ ಕುಮಾರ್ ಎಂದು ತಿಳಿದು ಬಂದಿದೆ. ನಿಖಿಲ್ ಕುಮಾರ್ ಅವರ ಪೋಷಕರು ಮಾಹಿತಿ ನೀಡಿದ್ದು, ಪೋಷಕರು ಗ್ರಾಮಾಂತರ ಠಾಣೆಗೆ ಹಾಜರಾಗಿ ದೂರು ಸಹ ನೀಡಿದ್ದು, ಪ್ರಕರಣ ದಾಖಲಾಗಿದೆ. ನಿಖಿಲ್ ಕುಮಾರ್ ಸುಮಾರು ಒಂದೆರಡು ವರ್ಷಗಳಿಂದ ಸದರಿ ಮೂಡಜಿಂತಲಹಳ್ಳಿ ಗ್ರಾಮದ 35 ವರ್ಷದ ಆಂಟಿ ಶಾರದಮ್ಮ ಎಂಬುವರ ಜೊತೆಯಲ್ಲಿದ್ದು, ಆಕೆ ನಿಖಿಲ್ ಕುಮಾರ್ನನ್ನು ಲೈಂಗಿಕವಾಗಿ ಬಳಸಿಕೊಳ್ಳುತ್ತಿದ್ದಳು. ಇದರ ಬಗ್ಗೆ ಈಗಾಗಲೇ ಪೋಷಕರು ಗ್ರಾಮಾಂತರ ಠಾಣೆಗೆ ಸಹ ದೂರನ್ನು ನೀಡಿದ್ದು, ಸೋಮವಾರ ರಾತ್ರಿ ಸುಮಾರು 9 ಗಂಟೆಯ ಸಮಯದಲ್ಲಿ ನಿಖಿಲ್ ಕುಮಾರ್ ಹಾಗೂ ಶಾರದಮ್ಮರವರ ನಡುವೆ ಗಲಾಟೆ ಮಾಡಿಕೊಂಡಿದ್ದು, ನಿಖಿಲ್ ಕುಮಾರ್ನನ್ನು ಶಾರದಮ್ಮ ಇತರರ ಸಹಕಾರದೊಂದಿಗೆ ಸಾಯಿಸಿದ್ದಾಳೆ ಎಂದು ನಿಖಿಲ್ ಕುಮಾರ್ ಪೋಷಕರು ಪೊಲೀಸರಿಗೆ ನೀಡಿರುವ ದೂರಿನಲ್ಲಿ ಆರೋಪಿಸಿದ್ದಾರೆ. ಸದರಿ ದೂರಿನ ಮೇಲೆ ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಮ್ಮದು ಮೂಡ್ಚಿಂತಲಹಳ್ಳಿ. ನನ್ನ ಮಗನಾದ ನಿಖಿಲ್ ಕುಮಾರ್ ಅನ್ನೋನು ಶಾರದಮ್ಮ ಅವ್ರ ಮನೆಯಲ್ಲಿ ಒಂದೂವರೆ ವರ್ಷದಿಂದ ಇದ್ದ. ಒಂದೂವರೆ ವರ್ಷ ಕಂಪ್ಲೇಂಟು ಎಲ್ಲ ಆಗಿತ್ತು. ಮತ್ತು ಅವ್ರ ಮನೆಗೆ ಹೋದ. ರಾತ್ರಿ ಒಂದು 9:30, 10 ಗಂಟೆ, ನಿನ್ನೆ ಯಾವ ವಾರ?
ನಿನ್ನೆ ಸೋಮವಾರ.
ಸೋಮವಾರ ರಾತ್ರಿ 10 ಗಂಟೆಗೆ ಒಯ್ದ್ಲಾಡ್ತಾ ಇದ್ರು. ಅದು ನನ್ನ ಕಣ್ಣಾರೆ ನೋಡಿದೆ. ಆಮೇಲೆ ಏನಾಯಿತು ನಮ್ಗೆ ಅಷ್ಟು ಮಾತ್ರ ಗೊತ್ತು.
ಯಾವ ವಿಚಾರ ಏನಂತ ಕೊಟ್ಟಿದ್ದೀರಾ?
ಇದ್ದೀವಿ. ದೂರು ಕೊಟ್ಟು ನಮ್ಮ ಮನೆ, ನಮ್ಮ ಮಗನ ಕರ್ಕೊಂಡೋಗಿ ನಿಮ್ಮ ಮನೆಯಲ್ಲಿ ಇಟ್ಕೊಂಡಿದ್ಯಾ, ಕಳಿಸ್ಕೊಡು ಅಂತೇಳಿ ದೂರು ಕೊಟ್ಟಿದ್ದೀವಿ. ಮೂರು ಸತಿ ಕಂಪ್ಲೇಂಟ್ ಆಯಿತು. ಮೂರು ಸತಿ ಆಮೇಲೆ ಕರ್ಕೊಂಬಂದು, ಮೂರು ಸತಿನೂ ಕರ್ಕೊಂಬಂದು ಒಂದು ನೈಟ್ ಇರ್ತಾನೆ, ಬೆಳಗ್ಗೆನೆ ಓಡೋಗ್ತಾನೆ.
ಆಮೇಲೆ ತಿರ್ಗಾ ಕಳ್ತನಕ್ಕೂ ಕರ್ಕೊಂಡೋಗಿ ಕಳ್ತನೂ ಮಾಡಿಸಿದ್ಲು, ಕುರಿ ಕಳ್ತನ. ಒಂದು ಜೈಲಿಗೂ ಕಳಿಸಿದ್ಲು. ಜೈಲಿಂದ ಬಿಡಿಸ್ಕೊಂಡು ಬಂದೆ. 2 ದಿನ 3 ದಿನ ಇದ್ದ, ನೈಟೇ ಹೊರ್ಟೋದ. ಗೊತ್ತಿಲ್ಲ, ಅದು ಒಯ್ದಿದ್ದು ಒಯ್ದ್ಲಾಡಿದ್ದು ನಾನು ನೋಡಿದೆ.
ಇಲ್ಲ.
ಊರಲ್ಲೇ ಮನೆ ಪಕ್ಕದಲ್ಲೇ.
ಮನೆ ಪಕ್ಕದಲ್ಲೇ ಸರ್, ಹಿಂದ್ಗಡೆ ಮನೆನೇ ಅವ್ರದ್ದು.
ಅವಳು ಸರಿಲ್ಲ. ಅವಳು
ಅಲ್ಲ, ಇವಾಗ
ಮೂರು ಜನ ಹತ್ರ ಸರ್.
ರಾತ್ರಿ ಘಟನೆ ನಡೆದಿರೋದು. ಗಲಾಟೆ ಮಾಡ್ಕೊಂಡು ಆಚೆ ಹೋಗವ್ರೆ, ಅಲ್ಲೋಗೆಲ್ಲ ಪಿಕಪ್ ಮಾಡ್ಯವಳು ಅವನ್ನ. ಪಿಕಪ್ ಮಾಡಿ ಎಲ್ಲ ಅಲ್ಲೆಲ್ಲ ಆಡಿಟ್ ಎಲ್ಲ ನಡೆದದೆ, ಎಲ್ಲ ಕೆಲಸಗಳು ನಡೆದವಲ್ಲಿ. ಮತ್ತೆ ಅವಳ ಜೊತೆ ಯಾರ್ಯಾರು ಸೇರವ್ರ, ಸೀರೆನೂ ಅವಳದೆ.
ಸೀರೆ ಅವಳದೆ,
ಆ ಸೀರೆ ನೋಡಿದ್ನೆ ನಾನು, ಸೀರೆನೂ ಅವಳದೆ. ಅವಳ ಜೊತೆ ಯಾರ್ಯಾರು ಸೇರಿದ್ರೋ ಗೊತ್ತಿಲ್ಲ. ಅಲ್ಲಿ ಅವನ್ನ ಸಾಯಿಸಿ ನೇಣಾಕಿರೋದು ಅವಳೆ, ಡೈರೆಕ್ಟ್ ಸಾಯಿಸಿರೋದು ಅವಳೆ. ಯಾರು ಸಾಯಿಸಿಲ್ಲ, ಅನುಮಾನನೂ ಇಲ್ಲ, ಏನೂ ಇಲ್ಲ.
ಅವಳೇ.
ಇನ್ಯಾವ ಮಕ್ಳಿಗೂ ಆಗ್ಬಾರ್ದು, ಅವಳ ನ್ಯಾಯ ಸಿಕ್ಬೇಕಷ್ಟೇ.
ನ್ಯಾಯ ನಮ್ಮ ನ್ಯಾಯ ನಾನು ಚಿಂತಾ ಕನಪಲ್ಲಿ ನಮ್ಮದು. ನಮ್ಮ ಹಳಿ ಅದು ಬಂದು ಮೂರು ಜನತಲಳ್ಳಿ. ಅವ್ರು ಒಂದು ವರ್ಷದಿಂದ ಕರ್ಕೊಂಡೋಗಿ ಮನೇಲಿ ಇಟ್ಕೊಂಡಿದ್ರು. ಒಂದು ವರ್ಷದಿಂದ ಕರ್ಕೊಂಡು ಮನೇಲಿ ಇಟ್ಕೊಂಡಿದ್ರು. ರಾತ್ರಿ ಏನಾಯಿತು ಅಂತ ಗೊತ್ತಿಲ್ಲ. ರಾತ್ರಿ 12 ಗಂಟೆ 10 ಗಂಟೆ ಜಗಳ ಆಯಿತು. ಜಗಳ ಆದಮೇಲೆ ಕರ್ಕೊಂಬಂದು ಕಾಶಳ್ಳಿ ಹತ್ರ ನೇಣು ಹಾಕೊಂಡಿದ್ದಾರೆ. ಅದೇನು ನಡೀತು ಅಂತ ನಮ್ಗೆ ಕನ್ಫರ್ಮ್ ಗೊತ್ತಾಗಬೇಕು ಸರ್.
ನಾವು ಇದನ್ನೇ
ನಾವು ಅವಳೇ ಮಾಡಿರೋದು, ಅವಳ ಕಾರಾಗೆ ಬಂದಿರೋದು, ಅವಳ ಕಾರಾಗೆ ಹೋಗ್ತಾ ಇದ್ದು. ಒಂದು ಅಜ್ಜಿ ನಡೀತಾ ಇಲ್ಲ ಅವನು.
ಒಂದೂವರೆ ವರ್ಷದಿಂದ ಅವಳ ಮನೆಗೆ ಇದ್ದೀನಿ, ಅವಳೇ ಕಾರಣ, ಇನ್ಯಾರು ಬರ್ತಾರೆ?
2 ವರ್ಷದಿಂದ ಅವ್ರ ಮನೆಗೆ ಇರೋದು, ಎಲ್ಲರಿಗೂ ಗೊತ್ತು, ಊರೆಲ್ರಿಗೂ ಗೊತ್ತು ಸರ್. ಅವನು ಎಲ್ಲೇ ಇರೋದು. 2 ವರ್ಷದಿಂದ ಅವ್ರ ಮನೆಗೆ ತಿನ್ಕೊಂಡು ಕುಡ್ಕೊಂಡು ಕೆಟ್ಟ ಅಭ್ಯಾಸಗಳೆಲ್ಲ ಮಾಡಿಕೊಂಡು ಹುಡುಗಿರ್ನ ಹುಡುಗರ್ನೆಲ್ಲ ಕರ್ಕೊಂಬಂದು ಎಲ್ಲ ಬಿಸ್ನೆಸ್ಗಳು ನಡೀತಾ ಇದೆ ಸರ್. ಇಲ್ಲಿ ಎಲ್ಲ ಅವಳೇ ಮಾಡ್ತಾರೆ ಸರ್. ಮಾಡೋದು ಪೊಲೀಸ್ನವರೇ ಹೇಳಿದ್ದು ನಮಗೆ.
ಸರ್ ಹೇಳಿದ್ದು ಮನೆ ಹತ್ರ
ಅದ್ರಗೋಸ್ಕರ ಪೊಲೀಸ್ನವ್ರು ಹೇಳಿದ್ಮ್ಯಾಕ ನಮ್ಗೆ ಗೊತ್ತಾಯ್ತು ಹಿಂಗೋ ನೇಣು ಹಾಕ್ಕೊಂಡವನೆ ಅಂತ. ರಾತ್ರಿ 10 ಗಂಟೆ ಜಗಳ ನಡೆದಿದೆ. ಇವಾಗ 5-6 ಸಲ ಜಗಳ ನಡೆದಿದೆ ಅವ್ರ ಮನ್ಯಾಗ. ಯಾವಾಗ ಹಿಂಗೆ ಅಲ್ಲ ಅಂತೇಳಿ ಇವ್ರು ಯಾಮಾರಿದ್ದಾರೆ, ತಾಯಿ ತಂದೆ ಯಾಮಾರಿದ್ದಾರೆ. ಇವತ್ತು ರಾತ್ರಿ 12 ಗಂಟೆಗೆ ಹೋದ್ರೆ 10 ಗಂಟೆಗೆ ಹೋದ್ರೆ ಗೊತ್ತಾಗ್ಲಿಲ್ಲ, ಅದು ನೇಣು ಹಾಕ್ಕೊಂಡಿದ್ದಾರೆ. ಶಾರದಾ ಅಂತ ಮೂರು ಜನ ತಳ್ಳಿ, ಅವಳ್ದು ಮೂರು ಜನ ತಳ್ಳಿ.
ಅವ್ರಿಗೂ ಅವ್ರ ಸಂಬಂಧ ಏನು?
ಏನಿಲ್ಲ ಸರ್, ನಾವು ಕುರುಬರು, ಅವರು ಇದು SC ಅವರು. ಅವ್ರಿಗೂ ನಮ್ಗೇನು ಸಂಬಂಧ ಇಲ್ಲ. ಒಂದು ವರ್ಷ 2 ವರ್ಷದಿಂದ ಎತ್ಕೊಂಡು ಮನೆ ಇಟ್ಕೊಂಡಿದ್ದು ಅವನು ಇವತ್ತು
ಅಣ್ಣ ಕರ್ಕೊಂಡೋಗಿ ಮನೆಗೆ ಇಟ್ಕೊಂಡು ಡ್ರಿಂಕ್ಸು, ಸಿಗರೇಟು, ಅದೇನೋ ಕೆಟ್ಟ ಅಭ್ಯಾಸಗಳೆಲ್ಲ ಚೆನ್ನಾಗಿ ಕಲ್ಸಾಕಿದ್ಲು ಅವಳ್ಕ.
ಎಲ್ಲ ಅಭ್ಯಾಸ ಕೆಟ್ಟ ಅಭ್ಯಾಸಗಳೆಲ್ಲ.
ಅವನಿಗೆ ನಮ್ಮ ಕಡೆ ಗಮನ ಇಲ್ದಿರನೆ ಮಾಡಾಕಿದ್ಲು. ನಾವು ಕೂಗಿದ್ರೇನೋ ಅವ್ನು ಬರ್ತಾರಿಲ್ಲ, ಅವನಿಗೆ ಬೆದರಿಕೆ ಹಾಕಿದ್ಲು ಅವಳು. ನೀನು ನಿಮ್ಮಪ್ಪ ನಿಮ್ಮಮ್ಮ ತಪ್ಪೋದ್ರೆ ನಿನ್ನ ಸಾಯ್ಸಾಕ್ತೀನಿ. ಅವಳು ಜಾಸ್ತಿ ಕ್ರಿಮಿನಲ್ ಲೋಪರ್ ಮುಂಡೆ ಅವಳು. ಅವಳು ಜಾಸ್ತಿ ಲೋಕಲ್ ಅಂದರೆ ಕೆಲವು ಗಂಡು ಮಕ್ಕಳನ್ನ ಸಂಸಾರವನ್ನೇ ಹಾಳು ಮಾಡಕ್ಕವಳೆ. ಇವನು ಎಷ್ಟನೇವನು ಅಂತ ಗೊತ್ತಿಲ್ಲ.
ಪೊಲೀಸ್ ಸ್ಟೇಷನೆಲ್ಲ ಇವಾಗ 4 ಸಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ನಾವು
4-5 ತಿಂಗಳು.
ಏನಂತ ಕೊಟ್ಟಿದ್ದು?
ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾನೆ, ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾನೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ನಾವು ಕುಡಿಯೋ ಸೆಟ್ ಆದ್ರಿಂದ ಬಿಡ್ಸಾಕಂತೇಳಿ ಅಲ್ಲಿ ಕಳ್ಸಿದ್ರಿ, ಊಲ್ವಾಡಿ ಅಂತ, ಊಲ್ವಾಡಿ ಹತ್ರಕ್ಕ ಅಲ್ಲಿ ಕಳ್ಸಿದ್ರೆ ಅಲ್ಲಿ.
ಅಲ್ಲ, ಇವಾಗ.